5 ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಹಿರೇಹಡಗಲಿ ಗ್ರಾಮದಲ್ಲಿ ಶುಕ್ರವಾರ ರಾತ್ರಿ ದೀಪೋತ್ಸವ ಕಾರ್ಯಕ್ರಮವನ್ನು ಬಹು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಹಿರೇಹಡಗಲಿ ಗ್ರಾಮದಲ್ಲಿ ಗ್ರಾಮದ ಮುಖ್ಯಸ್ಥರು ಗ್ರಾಮ ದೇವತೆಗೆ ದೀಪ ಹಚ್ಚುವ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮಾತನಾಡಿದರು. ನಮ್ಮ ಹಿರೇಹಡಗಲಿಯ ಗ್ರಾಮದಲ್ಲಿ 5 ವರ್ಷಕ್ಕೊಮ್ಮೆ ಊರಮ್ಮ ಜಾತ್ರೆಯನ್ನ ನಡೆಸಿಕೊಂಡು ಬರುತ್ತಿದ್ದೇವೆ. ಅದರಂತೆ ನಮ್ಮ ಗ್ರಾಮದಲ್ಲಿ ಜಾತಿ ಭೇದ ಮರೆತು ಎಲ್ಲ ಸಮುದಾಯದೊಂದಿಗೆ 9 ದಿನ ಜಾತ್ರಾ ಮಹೋತ್ಸವವನ್ನು ಇಂದು ಶುಕ್ರವಾರ ಊರಮ್ಮ ದೇವಿಗೆ ಉಡಿ ತುಂಬುವ ಪುಷ್ಪಹಾರ ಸಲ್ಲಿಸಿ ತಮಟೆ ವಾದ್ಯದೊಂದಿಗೆ ಗ್ರಾಮದಲ್ಲಿ ದೀಪ ಬೆಳಗಿಸಲಾಯಿತು. ದೀಪ ಹಚ್ಚಿದ ಮೇಲೆ ರೊಟ್ಟಿ ಸುಡುವುದು, ಕುಟ್ಟುವುದು, ಬೀಸುವ ಕೆಲಸ ಮಾಡುವುದಿಲ್ಲ. ಗ್ರಾಮದ ಹಿತದೃಷ್ಟಿಯಿಂದ ಮಾಡಲಾಗುತ್ತದೆ. ಈ ಹಿನ್ನೆಲೆ ಗ್ರಾಮದ ಸುತ್ತಮುತ್ತಲೂ ವಿದ್ಯುತ್ ದೀಪ ಅಲಂಕರಿಸಿ ಎತ್ತಿನ ಬಂಡಿಯೊಂದಿಗೆ ಬೆಳೆದಿರುವ ಧಾನ್ಯ ಸಂಗ್ರಹಿಸಿ ಅನ್ನ ಪ್ರಸಾದವನ್ನ ನಡೆಸುತ್ತೇವೆ. ಜಾತ್ರೆಯ ಸೊಗಡನ್ನ ವಿಜೃಂಭಣೆಯಿಂದ ತಾಯಿ ಊರಮ್ಮ ದೇವತೆಗೆ ನೈವೇದ್ಯದೊಂದಿಗೆ ಸಂತೃಪ್ತಿಪಡಿಸುತ್ತಾರೆ. ಇದರಿಂದ ನಮ್ಮ ಗ್ರಾಮಕ್ಕೆ ಸಮಯಕ್ಕೆ ಸರಿಯಾಗಿ ಮಳೆ ಬೆಳೆಯಾಗಿ ಗ್ರಾಮದ ಜನತೆ ಸುಭಿಕ್ಷೆಯಿಂದ ಇರುತ್ತಾರೆ. ಅಲ್ಲದೆ ಗ್ರಾಮದ ಜನತೆ ಜಾತ್ರಾ ಮಹೋತ್ಸವದಂದು ಲಕ್ಷಾಂತರ ಭಕ್ತರು ತಾಯಿ ಊರಮ್ಮನ ಕೃಪೆಗೆ ಪಾತ್ರರಾಗುತ್ತಾರೆ. ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯ ನಾಗರಿಕರು, ಮುಖ್ಯಸ್ಥರು ಭಾಗಿಯಾಗಿದ್ದರು. Mounesh Achar, NKS TV4 news, Challakere.
Vagisha ಅಂತ ನಾವು ಪ್ರಗತಿಪರ ರೈತರು ಸರ್. ಈ ಮಾರಮ್ಮ ಊರಮ್ಮ ಜಾತ್ರೆ 9 ದಿವಸದ ಕಾರ್ಯಕ್ರಮ ಇದು. 9 ದಿವಸದ ಕಾರ್ಯಕ್ರಮದಲ್ಲಿ ಫಸ್ಟಿಗೆ ಸಾರು ಹಾಕುವುದು ಅಂತ ಹೇಳಿ, ಆಮೇಲೆ 5 ದಿವಸಕ್ಕೆ ಊರಮ್ಮನ ದೀಪ ಹಾಕೋದು. ಇವತ್ತಿನ ದಿವಸ ದೀಪ ಹಾಕುವ ಕಾರ್ಯಕ್ರಮ ಇವತ್ತು ನಡೆದಿರೋದು. ಈ ದೀಪ ಹಾಕುವ ಕಾರ್ಯಕ್ರಮ ಹೆಂಗಂದ್ರ, ನಮ್ಮ ಊರಮ್ಮನ ಗುಡಿಲಿದ್ದ ದೀಪ ಹಚ್ಕೊಂಡು ಆ ದೀಪನ ಹಿಮ್ಮಾರ್ಲಿದ್ದ ತಗೊಂಡ್ಬರ್ತೇವೆ ನಾವು. ತಗೊಂಬಂದು ಈ ಚೌತ್ ಮನೆ ಕಟ್ಟಿ ಅನ್ನೋ ಒಂದು ಇದಕ್ಕ ಊರಮ್ಮಂದ ದೀಪ ಇಕ್ತವಿ. ಊರಮ್ಮ ದೀಪ ಹಾಕಿದ್ಮೇಲೆ ಮತ್ತೆ ಮರುದಿವ್ಸ ಎಲ್ಲ ಕಂದಾಚಾರದವ್ರಿಗೆ ಅವರಿಗೆಲ್ಲವೂ ಉಡಿ ತುಂಬೋದು ಮತ್ತೆ ಅವರಿಗೆ ಬಾಬು ಕೊಡುವುದು ಕಾರ್ಯಕ್ರಮ ಇರ್ತದೆ ಸರ್. ಆಮ್ಯಾಗ ಊರಮ್ಮ ಜಾತ್ರೆ ಮರುದಿವ್ಸ ಊರಮ್ಮ ದೇವಸ್ಥಾನದಿಂದ ವಿಜೃಂಭಣೆಯಿಂದ ಬಂದು ಈ ಊರೆಲ್ಲ ಸುತ್ತಾರ್ದು ಬಂದು ಚೌತ್ ಮನೆ ಕಟ್ಟಿ ಕುಂದಿರ್ತೈತಿ. ಚೌತ್ ಮನೆ ಕಟ್ಟಿ ಕುಂತ ಮೇಲೆ ಮರುದಿವ್ಸ ಅವತ್ತು ಮರುದಿವ್ಸ ಗಡಿಗೆ ಹೋಗುವ ಕಾರ್ಯಕ್ರಮ. ಆ ಕಾರ್ಯಕ್ರಮ ಎಲ್ಲ ದೈವದವರು ಕೂಡಿ, ಎಲ್ಲ ಸಕಲ ಸದ್ಭಕ್ತರು ಕೂಡಿ, ಊರಿನ ಒಗ್ಗಟ್ಟಿನಿಂದ ಯಾವುದೇ ಜಾತಿ ಭೇದ ಭಾವದಿಂದ ಸೇರ್ಕೊಂಡು ಎಲ್ಲ ದೈವಸ್ಥರು ಸೇರಿ ಒಂದು ಕಡೆ ದಿನ ಊರಮ್ಮನ ಗಡಿ ಕಳಿಸುವುದು. ಗಡಿ ಕಳಿಸಿ ಮರುದಿವ್ಸ ಶುಕ್ರವಾರ ಇರ್ತೈತಿ. ಆ ಶುಕ್ರವಾರ ದಿವಸ ಮತ್ತೆ ಊರಮ್ಮ ತಾಯಿಗೆ ಉಡಿ ತುಂಬಿ ಮುತ್ತೈದೆ ಮಾಡ್ತೇವೆ. ಇದು ಒಂದು ನಮ್ಮ ದೇವಿ ಕಾರ್ಯಕ್ರಮ.
ಸರ್, ನಿಮ್ಮ ಹೆಸರು?
ಬಳ್ಳಾಳಿ ವೀರಣ್ಣ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಈಗ ಸದಸ್ಯರು.
ಸರ್, ಈಗ ಈ ಒಂದು ದೇವತಾ ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ಈಗ ಸಾಮಾನ್ಯ ಜನಕ್ಕೆಲ್ಲ ಏನೇನ ಒಳ್ಳೇದಾಗುತ್ತೆ?
ಸರ್, ಇನ್ನೊಂದು ವಿಶೇಷ ಏನಂದ್ರ, ನಾವು ಯಾವಾಗ ಜಾತ್ರೆ ಹಮ್ಮಿಕೊಂಡಿರ್ತೇವೆ ಈ ವರ್ಷ ಮಾಡ್ಬೇಕಂತಂದು, ವಿಶೇಷವಾಗಿ ನಮ್ಮೂರಾಗ ಬೆಳೆ ಬರ್ತೈತಿ. ಇಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಾಗ 5 ವರ್ಷದಾಗ ಈ ಜಾತ್ರೆ ಮಾಡೋ ವರ್ಷದಾಗ ಹೆಚ್ಚಿನ ಪ್ರಮಾಣದಾಗ ಒಂದು ರೈತರಿಗೆ ದೊಡ್ಡ ಪ್ರಮಾಣದ ಬೆಳೆ ಬರ್ತೈತಿ. ಅದರಿಂದ ಖುಷಿಯಿಂದ ಎಲ್ಲರೂ ಜಾತ್ರೆಗೆ ಇಡೀ ತಾಲೂಕ್ನಾಗ ಬೆಳೆದಲ್ಲ ಸರ್.
ಇಡೀ ತಾಲೂಕ್ನಾಗ ಬೆಳೆದಲ್ರಿ, ಹಂಗ್ ಬೆಳೆದಲ್ರಿ.
ಈಗ 5 ವರ್ಷದಾಗ ಈಗ ನಾವು ಜಾತ್ರೆ ಮಾಡಿಸ್ಬಿಟ್ಟು 2000 ಚಾಲೂ ಮಾಡೇವ್ ಸರ್. ಈಗ 6ನೇ ಜಾತ್ರೆ ಇದು. ಈ 25 ವರ್ಷದಾಗ ಅತ್ಯಂತ ವಿಶೇಷವಾದಂತ ಬೆಳೆ ನಮ್ಮೂರಾಗ ಬರ್ತೈತಿ.
ಆಗ್ತಿದೆ.
ಅದ್ರಾಗ
ಆಮೇಲೆ ಈ ಜಾತ್ರೆ ಮಾಡೋದ್ರಿಂದ, ಈ ಮಾರಮ್ಮ ಹಬ್ಬ ಆಗಿರ್ಬೋದು, ಊರಮ್ಮ ಹಬ್ಬ ಮಾಡೋದ್ರಿಂದ ಕೆಲವು ರೋಗ ರುಜಿನಗಳೆಲ್ಲ ಹೋಗ್ತಕ್ಕಂಥ ರೋಗ ರುಜಿನಗಳು ಹೋಗ್ತಕ್ಕಂಥ ಸನ್ನಿವೇಶ ಇರ್ತವೆ.
ಯಾವ ರೋಗನೂ ಇಲ್ಲ ಸರ್ ನಮ್ಗೆ, ಏನಾಗಿಲ್ಲ. ರೋಗ ರೋಗಿ ಹೋಗತ್ತೆ, ಊರು ಸ್ವಚ್ಛ ಆಗತ್ತೆ. ಎಲ್ಲರ ಬಣ್ಣ ಸುಣ್ಣ ಎಲ್ಲ ಮನೆಗೆಲ್ಲ ಒಂದು 99% ಜನ ಎಲ್ಲರ ಬಣ್ಣ ಹಚ್ಕೊಂಡಾರ ಸರ್. ಮನೆಗೆ ಎಲ್ಲ ಸ್ವಚ್ಛ ಮಾಡ್ಕೊಂಡಾರ ಇಡೀ ಊರ ಸರ್.
ಪೂರ್ತಿ ಊರ ಸರ್.
ಅದು ಅಷ್ಟೇ ಎಲ್ಲರ ಭಾಗ್ಯಕ್ಕೆ ಎಲ್ಲ ಸಮುದಾಯದವರು ಒಂದು ಎಲ್ಲಾ ಸಮುದಾಯ ಭಾಗವಹಿಸ್ತಾರೆ ಈ ಜಾತ್ರೆಗೆ.
ಓಕೆ, ಒಂದು ಗುಡಿ ಮಾಡ್ತಾ ಇದ್ದಾರೆ.
ನೀವು ಮಾಡ್ತಾರೆ ಒಂದು ಗುಡಿ.
ಓಕೆ, thank you sir. ನಿಮ್ಮ ಹೆಸರು? ಸೋಮಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಹಲಗೇರಿ ಸೋಮಶೇಖರ್ ಅಂತ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಿರೇಹಡಗಲಿ.
ಸರ್, ಈ ಎಲ್ಲ ಕಾರ್ಯಕ್ರಮಗಳೆಲ್ಲ ಮಾಡ್ತೀರಲ್ಲ, ಈ ಊರಮ್ಮ ದೇವಸ್ಥಾನ ಈ ಒಂದು ಹಿನ್ನೆಲೆ ಏನು ಅಂತ ಒಂದು ಉದ್ದೇಶ.
ಇದು ಪ್ರತಿ ವರ್ಷದ ಪದ್ಧತಿಯಂತೆ 5 ವರ್ಷಕ್ಕೊಮ್ಮೆ ನಾವು ಈ ಜಾತ್ರಾ ಮಹೋತ್ಸವನ ಆಚರಣೆ ಮಾಡ್ಕೊಂಡು ಇಲ್ಲಿವರೆಗೂ ಹಿರಿಯರ ಕಾಲದಿಂದನೂ 5 ವರ್ಷಕ್ಕೊಮ್ಮೆ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಊರಿನ ಒಳಿತಿಗಾಗಿ, ಗ್ರಾಮದ ಒಳಿತಿಗಾಗಿ, ಸರ್ವ ಜನರ ಅಭಿವೃದ್ಧಿಗಾಗಿ, ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಪ್ರತಿ 5 ವರ್ಷಕ್ಕೊಮ್ಮೆ ನಾವು ಮಾಡಿಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ. ಅದರ ಪ್ರಕಾರ ಈ ವರ್ಷ ಕೂಡ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ.
ಈ ಒಂದು ದೇವತಾ ಕಾರ್ಯಕ್ರಮ ಎಷ್ಟು ದಿನಗಳ ಕಾಲ ನಡೆಯುತ್ತೆ ಸರ್?
ಈ ಕಾರ್ಯಕ್ರಮ 9 ದಿನಗಳ ಕಾಲ ಜರುಗ್ತದೆ.
9 ದಿನಗಳ ಕಾಲ ಏನೇನೆಲ್ಲ ಮಾಡ್ತೀರಾ?
ಮೊಟ್ಟ ಮೊದಲನೇದಾಗಿ ನಾವು ಸಾರ್ ಹಾಕೋದಂತ ಮಾಡ್ತೀವಿ. ಫಸ್ಟ್ ಅಲ್ಲಿಂದ ಜಾತ್ರೆ ಪ್ರಾರಂಭ ಅಂತ ಅವತ್ತಿನ ದಿನದಿಂದ. ನೆಕ್ಸ್ಟ್ ಅದಾದ್ಮೇಲೆ ಮರುದಿವಸ ನಾವು ಬೀದಿ ಬೀದಿಗಳಲ್ಲಿ ಬಂಡಿಗಳು ಅಂದ್ರೆ ಎತ್ತಿನ ಬಂಡಿಗಳನ್ನ ಬಿಟ್ಟು ಜನರು ತಮ್ಮಲ್ಲಿರ್ತಕ್ಕಂಥ ಇಲ್ಲಿ ಉರುಸು ಕೂಸ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ನಡೀತೈತೆ ನಾಳೆ. ಆ ಉರುಸು ಕಾರ್ಯಕ್ರಮ ಜೋಳ ಬೇಕಾಗಿರೋದ್ರಿಂದ ಜನರು ಬೆಳೆದಂತ ದವಸ ಧಾನ್ಯಗಳನ್ನ, ಜೋಳದ ಬೆಳೆಯನ್ನ ತಂದು ನಮಗೆ ಬಂಡಿಗೆ ಹಾಕ್ತಾರೆ.
ಬೆಳೆಯನ್ನ
ಆ ಬಂಡಿಲಿಂದ ನಾವು ತಂದಿದ್ದೀವಿ. ಸುಮಾರು 30ರಿಂದ 40 ಕ್ವಿಂಟಲ್ ಅಷ್ಟು ಜೋಳನ ಈ ನಮ್ಮ ಹಿರೇಹಡಗಲಿ ಗ್ರಾಮದ ಭಕ್ತರು ದೇಣಿಗೆಯಾಗಿ ದೇವರಿಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ.
ಈ ಒಂದು ಮಾರಮ್ಮ ದೇವಸ್ಥಾನದಿಂದ ಏನೆಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ?
ಈ ಊರಮ್ಮ ದೇವಸ್ಥಾನದಿಂದ ಸಾರ್ವಜನಿಕರ ಅನುಕೂಲ ಇಷ್ಟ ಆಕಿ ಶಾಂತಿ ಇದ್ರೆ ಊರ ಶಾಂತಿ ಇದ್ದಂಗೆ. ಸರ್ವತೋಮುಖ ಅಭಿವೃದ್ಧಿಗಾಗಿ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಪ್ರತಿ 5 ವರ್ಷಕ್ಕೊಮ್ಮೆ ನಡೀತಾ ಇದೆ. ಎಲ್ಲರೂ ಸುಖವಾಗಿರ್ಬೇಕು, ನೆಮ್ಮದಿಯಿಂದ ಇರ್ಬೇಕು, ಶಾಂತಿಯಿಂದ ಇರ್ಬೇಕು. ವಿಶೇಷವಾಗಿ ನಮ್ದು ಜಾತ್ರೆ ವಿದ್ಯುತ್ ಅಲಂಕಾರ, ಪಟಾಕಿ ಮದ್ದು ಸುಡ್ತಕ್ಕಂಥ ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿ ಜರುಗ್ತೈತಿ ಇನ್ನೂ 2-3 ದಿವಸದಲ್ಲಿ. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲಾ ರೀತಿಯಿಂದ ಸರ್ವ ಜನ ಎಲ್ಲರಿಗೂ ಶಾಂತಿ ಬೇಕು, ಎಲ್ಲರೂ ಸಕಲ ಸದ್ಭಕ್ತರು, ಎಲ್ಲ ಆ ಜಾತಿ ಈ ಜಾತಿ, ಹೌದು ಹೌದು, ಎಲ್ಲಾ ಸಮುದಾಯದವರು ಸೇರಿ ಮಾಡ್ತಕ್ಕಂಥ ಏಕೈಕ ಕಾರ್ಯಕ್ರಮ ಅಂದ್ರೆ ಈ ಊರಮ್ಮ ಜಾತ್ರೆ.
ಎಲ್ಲ ಸಮುದಾಯದ ಸೇರಿ ಎಲ್ಲ ಸಮುದಾಯದ. Okay sir, thank you,
ಅದನ್ನ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಹೋಗ್ತಾ ಇದ್ವಿ.
thank you sir. ತಮ್ಮ ಹೆಸರು?
ಚರಣ್ರಾಜ್ ಗುಂಡಿ ಅಂತ ಹೇಳಿ, ಹಿರೇಹಡಗಲಿ ಗ್ರಾಮ.
ಹಾಂ ಸರ್, ಹಿರೇಹಡಗಲಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಿರಲ್ಲ, ಈ ದೇವತೆ ಕಾರ್ಯಕ್ರಮ ಮಾಡ್ತಿರಲ್ಲ, ಇದು ಏನೆಲ್ಲ ಆಗುತ್ತೆ ಜನಸಾಮಾನ್ಯರಿಗೆ ಏನೇನಾಗುತ್ತೆ?
ಇದು ಮೂಲವಾಗಿ ಗ್ರಾಮ ದೇವತೆ ಅಂದ್ರೆ ಗ್ರಾಮಕ್ಕೆ ಶಕ್ತಿ ಇದ್ದಂಗೆ, ಶಕ್ತಿ ದೇವತೆ ಈಕಿ. ಈಕಿಗೆ ನಾವು ಪೂಜಾ ಪುನಸ್ಕಾರ ಮಾಡೋದ್ರಿಂದ ಊರಿಗೆ ಒಳ್ಳೇದಾಗ್ತದೆ. ಗ್ರಾಮಕ್ಕೆ ಬರುವಂತ ಕೆಟ್ಟ ಕಾಯಿಲೆಗಳು, ಆಮ್ಯಾಗ ಅನಾಚಾರಗಳು, ಮಾಟ ಮಂತ್ರಗಳು, ವಾಮಾಚಾರಗಳು ಎಲ್ಲ ಹೋಗ್ತವು.
ವಾಮಾಚಾರಗಳು ದೂರ ಆಗ್ತದೆ.
ಬರುವ ದನ ಕರುಗಳಿಗಾಗಲಿ, ಗ್ರಾಮದವ್ರಿಗೆ ಆಗಲಿ, ಮಕ್ಕಳಿಗಾಗಲಿ, ಮರಿಗಾಗಲಿ ಆರೋಗ್ಯವಾಗಿ ನೆಮ್ಮದಿಯಾಗಿ ಶಾಂತಿಗಾಗಿ ನಾವು ಈ ಒಂದು ಜಾತ್ರೆಯನ್ನ 5 ವರ್ಷಕ್ಕೆ ಗ್ರಾಮದ ಎಲ್ಲ ದೈವಸ್ಥರು, ಎಲ್ಲ ಜಾತಿ ಧರ್ಮ ಭೇದ ಇಲ್ದನೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಈ ಜಾತ್ರೆಯನ್ನ ವಿಜೃಂಭಣೆಯನ್ನ ಮಾಡ್ತಾ ಇದ್ದೇವೆ.
ಭೇದ ಇಲ್ಲ.
ಮಾಡ್ತೀವಿ ಸರ್. ಇದು ಒಂದು ಈ ಹಿನ್ನೆಲೆಯಲ್ಲಿ ಎಷ್ಟೊಂದು ಜನ ಎಲ್ಲ ಸೇರ್ಬೋದು ಅಂತ ನಿರೀಕ್ಷೆ ಇದೆ.
ಸುಮಾರು 20,000ರಿಂದ 25,000 ಜನ ಸುತ್ತಲೂ ದೊಡ್ಡ ಊರಿದು ಹಿರೇಹಡಗಲಿ ಹೋಬಳಿ ಗ್ರಾಮ. ಈ ವರ್ಷ ವಿಶೇಷವಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಎಲ್ಲರೂ ಪಟ್ಟಿ ಹಾಕೊಂಡು ದೇಣಿಗೆ ಎತ್ತಿ ವಿಜೃಂಭಣೆಯನ್ನ ಜಾತ್ರೆ ಹಮ್ಮಿಕೊಂಡಿದ್ದೇವೆ. ಪ್ರತಿಯೊಂದು ಓಣಿ ಅಂದ್ರೆ ಬೀದಿಗಳಿಗೂ ನಾವು ವಿಶೇಷ ವಿದ್ಯುತ್ ಅಲಂಕಾರವನ್ನ ಮಾಡಿದ್ದೇವೆ.
ವಿದ್ಯುತ್ ದೀಪ ಅಲಂಕಾರ
ಆ ಎಲ್ಲ ದೇವಸ್ಥಾನಗಳಿಗೂ ಮಸೀದಿಗಳಿಗೂ ಮೊದಲು ಮಾಡಿ ನಾವು ಒಂದು ವಿದ್ಯುತ್ ಅಲಂಕಾರ
ಒಟ್ಟು ಎಲ್ಲ ಸಮುದಾಯಗಳಿಗೂ ಕೂಡ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಮಾಡಿ.
ಮಾಡಿದ್ದೇವೆ.
ಈ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಸಮುದಾಯಕ್ಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಒಂದು ಈ ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದೇನಂದ್ರೆ, ಗ್ರಾಮದ ಒಂದು ಅಭಿವೃದ್ಧಿಗಾಗಿ, ಆರೋಗ್ಯ, ನೆಮ್ಮದಿ, ಶಾಂತಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಿರೇಹಡಗಲಿ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರ ಜೊತೆಗೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಸದ್ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ಆಶೀರ್ವಾದವನ್ನು ಪಡೆದು ಎಲ್ಲರೂ ನಾವು ಪುನೀತರಾಗಬೇಕಾಗಿ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ದೇವಿ ಕೃಪೆಗೆ ಪಾತ್ರರಾಗಬೇಕು.
Thank you sir.